ತನ್ನ ಹೆಂಡತಿ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಪ್ರಾಣ ಬೆದರಿಕೆ ಹಾಕಿರುವ ಗಂಡನಾದ ಶ್ರೀಮಂತ್ ಮತ್ತು ಈತನ ತಂದೆ ನಾಗರಾಜ್ನನ್ನು ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳದಿದ್ದರೆ ಎಸ್ಪಿ ಕಚೇರಿ ಮುಂದೆ ಹೋರಾಟ ಮಾಡುವುದಾಗಿ ಮಹಿಳಾ ಧ್ವನಿ ಸಮಾಜ ಸೇವಾ ಸಂಘದ ರಾಜ್ಯಾಧ್ಯಕ್ಷೆ ಅನ್ನಪೂರ್ಣ ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಂಗಳವಾರ ಮಾತನಾಡಿ, ಸುಷ್ಮಿತಾ ಎಂಬ ಹೆಣ್ಣು ಮಗಳಿಗೆ ಅವಳ ಗಂಡನಾದ ಶ್ರೀಮಂತ್ ಮತ್ತು ತಂದೆ ನಾಗರಾಜ್ ಸೇರಿ ಸೀಮೆಎಣ್ಣೆ ಸುರಿದು ಹಾಗೂ ಮಾತ್ರೆಯನ್ನು ಹಠಾತ್ತಾಗಿ ಕುತ್ತಿಗೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಮಾರಣಾಂತಿಕವಾಗಿ ಹಲ್ಲೆಯನ್ನು ಕೂಡ ಮಾಡಿದ್ದು, ಗಂಭೀರವಾಗಿ ಗಾಯಗೊಂಡು ಹೆಚ್ಚಿನ ಚಿಕಿತ್ಸೆಯನ್ನು ಶನಿವಾರ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದಿರುತ್ತಾರೆ. ಶ್ರೀಮಂತ್ ಈಗ ಕಾಣೆಯಾಗಿದ್ದು, ಆದರೆ ಇದುವರೆಗೂ ಪೊಲೀಸ್ ಇಲಾಖೆ ಅವನ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ ಎಂದು ದೂರಿದರು. ಹಲವಾರು ಬಾರಿ ನಾವು ಕಣ್ಣೀರನ್ನು ತೋಡಿಕೊಂಡಿದ್ದರೂ, ಅವನಿಂದ ನಮಗೆ ಪ್ರಾಣ ಬೆದರಿಕೆ ಇದ್ದರೂ ಪೊಲೀಸ್ ಅವನನ್ನು ಕಾನೂನಿಗೆ ಒಳಪಡಿಸದ ಕಾರಣ ಒಂದು ಹೆಣ್ಣಿಗೆ ಈ ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ ತನ್ನ ಕರ್ತವ್ಯದಲ್ಲಿ ಶಿಸ್ತಿನ ಕ್ರಮ ತೆಗೆದುಕೊಂಡಿರುವುದಿಲ್ಲ. ಈ ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ ಸಂಪೂರ್ಣ ಹದಗೆಟ್ಟಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಪತ್ರಿಕಾ ಮಾಧ್ಯಮದವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ಸರ್ಕಾರ ಇದರ ಬಗ್ಗೆ ಗಮನಹರಿಸಿ ಯಸಳೂರು ಪೊಲೀಸ್ ಠಾಣೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಅನ್ನು ಸಸ್ಪೆಂಡ್ ಮಾಡಬೇಕು ಎಂದು ಆಗ್ರಹಿಸಿದರು. ಹಾಗೆಯೇ ರಾಜಕೀಯವನ್ನು ಉಪಯೋಗಿಸಿಕೊಂಡು ಕದ್ದು ಓಡಿ ಪರಾರಿಯಾಗಿರುವ ಆರೋಪಿ ಶ್ರೀಮಂತನನ್ನು ಈ ಕೂಡಲೇ ಜೈಲಿಗೆ ಕಳುಹಿಸಿ ನಮ್ಮ ಹೆಣ್ಣು ಮಗಳಾದಂಥ ಸುಷ್ಮಿತಾ ಅವರಿಗೆ ನ್ಯಾಯ ನೀಡಬೇಕು ಎಂದು ಮನವಿ ಮಾಡಿದರು. ಶ್ರೀಮಂತ್ನನ್ನು ಎಲ್ಲೇ ಇದ್ದರೂ ಕೂಡಲೇ ಇನ್ನೆರಡು ದಿನಗಳಲ್ಲಿ ಬಂಧಿಸಬೇಕೆಂದು ಕೋರುತ್ತೇವೆ ಎಂದು ಹೇಳಿದರು.
ಮಾತಾಡೋದು, ಅಮ್ಮ ಆಶಾ ವರ್ಕರ್ ಕೆಲಸ ಮಾಡ್ತಾರೆ ಅಂತ ತಲೆ ಕೂದಲು ಮಾರೋರು, ಹೇರ್ ಪಿನ್ ಮಾರೋರು ಅಂತ ಹೇಳ್ಬಿಟ್ಟು ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಮತ್ತು ಬೈಯೋದು, ಹೊಡೆಯೋದು, ಕೆನ್ನೆಗೆಲ್ಲ ಹೊಡೆದು ಜಗಳ ಸ್ಟಾರ್ಟ್ ಮಾಡಿದ್ರು. ಅದಕ್ಕೆ ನಾನು ಈ ಥರ ಆಗ್ತಿದೆ ಅಂತ ಹೇಳ್ಬಿಟ್ಟು ಅಮ್ಮಗೆ ಫೋನ್ ಮಾಡಿ ಹೇಳಿದೆ. ಫೋನ್ ಮಾಡಿ ಹೇಳಿದ ಮೇಲೆ ನೆಕ್ಸ್ಟು ರೂಮಲ್ಲಿರುವಾಗ ಅಲ್ಲಿ ಟ್ಯಾಬ್ಲೆಟ್ಸ್ ಇತ್ತು. ಟ್ಯಾಬ್ಲೆಟ್ಸ್ ತೊಗೊಬಂದು ಒಂದೇ ಸಲ ಕೆನ್ನೆಗೆಲ್ಲ ಹೊಡೆದು ಕುತ್ತಿಗೆ ಹಿಸ್ಕ್ಬಿಟ್ಟು ಒಂದೇ ಸಲ ಕುಡಿಸ್ಬಿಟ್ರು. ನಂಗೆ ಉಗಿಯೋಕ್ಕೂ ಬಿಡಲಿಲ್ಲ. ಎದ್ದು ಹೊರಗಡೆ ಹೋಗೋಣ ಅಂತ ಹೇಳಿದ್ರೆ ಅವರಪ್ಪ ಡೋರ್ ಕ್ಲೋಸ್ ಮಾಡಿಬಿಟ್ಟು ಸೀಮೆಎಣ್ಣೆ ತಂದುಕೊಟ್ರು. ಸೀಮೆಎಣ್ಣೆ ತಂದುಕೊಟ್ಟು ಅವರು ನನ್ನ ಗಂಡ ಫುಲ್ ಮೈ ಮೇಲೆಲ್ಲ ಎರಚ್ಬಿಟ್ರು. ಎರಚ್ಬಿಟ್ಟು ನಾನು ಹೊರಗಡೆ ಹೋಗೋಕ್ಕೂ ಬಿಡಲಿಲ್ಲ. ಫುಲ್ ಹೊಡೆದು ಗಲಾಟೆ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ಅಪ್ಪ ಅಮ್ಮ ಎಲ್ಲ ಬಂದುಬಿಟ್ಟು ಹಾಸ್ಪಿಟಲ್ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸಿದ್ರು.
ತಲೆ ಕೆಡಿಸ್ಕೊಳ್ತಾ ಇಲ್ಲ SP ಅವರು. ನನ್ನ ಇತಿಹಾಸದಲ್ಲಿ, ರಾಜಕೀಯ ಇತಿಹಾಸದಲ್ಲಿ ಇಂಥ SP ನ ನಾನು ನೋಡೇ ಇಲ್ಲ. ಹಿಂದೆ ನಮ್ಮ ರಾಹುಲ್ ಕುಮಾರ್ ಇದ್ರು, ರವಿಚಂದ್ರನ್ ಅವರಿದ್ರು, ನಮ್ಮ ಈಗ ಶೋಭಾರಾಣಿ ಅವರು ಬಳ್ಳಾರಿ SP ಆಗಿದ್ದಾರೆ, ಅವರೆಲ್ಲ ಇದ್ರು. ಯಾವ ರೀತಿ ನಮ್ಮ ಜಿಲ್ಲೆನ ಒಂದು ಯಾವ ತರ ತಗೊಂಡೋಗೋರು ಅಂದ್ರೆ ಭಯ ಬೀಳೋರು ಪಬ್ಲಿಕರ್ಸ್ ಜನ ನೋಡಿದ್ರೆ. ಇವರು ಒಂದು ಚೂರ್ ಭಯ ಇಲ್ಲ. SP ಆಫೀಸಿಗೆ ಹೋಗಿ ಮೊನ್ನೆ ನಿಂತಿದ್ದಾರೆ, ತಾಯಿ ಮಗಳು ಹಿಂಗ್ ಕೈ ತೋರಿಸ್ತಾ ಇದ್ದಾರೆ, ಏನ್ ಬಂದಿರೋದು, ಏನು ಏನು, ಅವ್ರು ಯಾರ್ರಿ ನಮ್ಗೆ ತೋರ್ಸಕ್ಕೆ? ನಮ್ಮನ್ನ ಕ್ಲೀನಾಗಿ ರೆಸ್ಪೆಕ್ಟ್ ಕೊಟ್ರೆ ಅವ್ರಿಗೆ ನಾವು ರೆಸ್ಪೆಕ್ಟ್ ಕೊಡ್ತೀವಿ. ಅವ್ರ ಬಗ್ಗೆ ಒಂದು ಚೂರ್ ಭಯ ಇಲ್ಲ ಪೊಲೀಸ್ ಇಲಾಖೆಗೆ ಸರ್. ಏನ್ ಸರ್, ರಾಜಕೀಯನೇ ಬಳಸ್ಕೊಂಡಿರೋದು ಸರ್. ಅಲ್ಲಿ ಲೋಕಲ್ ಸುಮ್ನೆ ನಮ್ಮ ಕ್ಷೇತ್ರಕ್ಕೆ ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಮಹಿಳಾ ಧ್ವನಿ ಸಮಾಜ ಸೇವಾ ಸಂಘದ ಉಪಾಧ್ಯಕ್ಷರಾದ ಜ್ಯೋತಿ, ಜಿಲ್ಲಾ ಕಾರ್ಯದರ್ಶಿಯಾದ ರೇಣುಕಾ ಮಂಜುನಾಥ್, ಕಾರ್ಯದರ್ಶಿಯಾದ ಬಾಗೂರು ನೇತ್ರ ಹಾಗೂ ಸುಷ್ಮಿತಾ, ಶಶಿಕಲಾ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 news Kannada, Hassan.
You are watching TV 46 News Kannada.